Mount Roraima. ಈ ದೃಶ್ಯವನ್ನು ನೋಡಿದರೆ ನಿಮಗೆ ಇದು ನೀರಲ್ಲ, ಮೋಡಗಳ ನಡುವೆ ಯಾವುದೋ ಐಲ್ಯಾಂಡ್ ಇದೆ ಎಂದು ಅನಿಸುತ್ತದೆ. ಆದರೆ ವಾಸ್ತವವಾಗಿ ಇದು ವೆನಿಜುವೆಲ್ಲಾದಲ್ಲಿರುವ ಒಂದು ಪರ್ವತ. ಇದನ್ನು Mount Roraima ಎಂದು ಕರೆಯುತ್ತಾರೆ. ಇದು ಪ್ರಪಂಚದ ಎಲ್ಲಕ್ಕಿಂತ ವಿಶಿಷ್ಟ ಮತ್ತು ಆಕರ್ಷಕ ನ್ಯಾಚುರಲ್ ವಂಡರ್ಸ್ಗಳಲ್ಲಿ ಒಂದಾಗಿದೆ. ಇದರ ಎತ್ತರ 2810 ಮೀಟರ್ಸ್. ಬೇರೆ ಪರ್ವತಗಳನ್ನು ಹೋಲಿಸಿದರೆ ಮೌಂಟ್ ರೊರೈಮಾದ ಟಾಪ್ ಮೇಲಿನಿಂದ ಫ್ಲಾಟ್ ಇದೆ ಮತ್ತು ಇಲ್ಲಿಂದ ಒಂದು ವಾಟರ್ ಫಾಲ್ ಕೂಡ ಹರಿಯುತ್ತದೆ. ಇದು ಕೂಡ ಒಂದು ಪ್ರಪಂಚದ ಅತ್ಯಂತ ಎತ್ತರ ಜಲಪಾತಗಳಲ್ಲಿ ಒಂದಾಗಿದೆ. ನ್ಯಾಷನಲ್ ಜಿಯೋಗ್ರಾಫಿಕ್ನ ಪ್ರಕಾರ ಈ ಪರ್ವತ ಸರಿಸುಮಾರು 2 ಬಿಲಿಯನ್ ವರ್ಷಗಳ ಹಳೆಯದಾಗಿದೆ. ಈ ಪರ್ವತವು ಪ್ರಪಂಚದ ಎಲ್ಲಾ ಭಾಗಗಳಿಂದ ಸಂಪೂರ್ಣವಾಗಿ ಬೇರ್ಪಟ್ಟಿರುತ್ತದೆ. 1884ರಲ್ಲಿ ಸರ್ ಎವರಾರ್ಡ್ ಈ ಪರ್ವತವನ್ನು ಹತ್ತಿದ ಮೊದಲ ವ್ಯಕ್ತಿ. ಆಗ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತದೆ ಈ ಪರ್ವತ ಮೇಲಿನಿಂದ ಫ್ಲಾಟ್ ಆಗಿದೆ ಎಂದು. ಮತ್ತು ಈ ಪರ್ವತದ ಮೇಲೆ ರಿಸರ್ಚ್ ಅನ್ನು ಮಾಡಿದಾಗ ವಿಜ್ಞಾನಿಗಳು ಒಮ್ಮೆಲೆ ಆಘಾತಕ್ಕೊಳಗಾಗುತ್ತಾರೆ. ಯಾಕೆಂದರೆ ಈ ಪರ್ವತದ ಮೇಲೆ ತುಂಬಾ ಬೇರೆ ಬೇರೆ ರೀತಿಯ ಪ್ರಾಣಿಗಳು ಬದುಕುತ್ತಿದ್ದಾವೆ. ವಿಜ್ಞಾನಿಗಳಿಗೆ ಈ ಪರ್ವತದಲ್ಲಿರುವ ಪ್ರಾಣಿ ಮತ್ತು ಮರಗಿಡಗಳ ಎಂತಹ ಪ್ರಭೇದಗಳು ಸಿಗುತ್ತವೆ ಎಂದರೆ ಅವುಗಳನ್ನು ಅಲ್ಲಿಯವರೆಗೂ ಯಾರೂ ನೋಡಿರಲಿಲ್ಲ. ಈ ಪರ್ವತದ ಮೇಲೆ ಬದುಕುವ 53% ಪ್ರಾಣಿಯ ಜಾತಿಗಳು ನಮ್ಮ ಇಡೀ ಭೂಮಂಡಲದಲ್ಲೇ ಇದೇ ಪರ್ವತದಲ್ಲಿ ಕಾಣಲು ಸಿಗುತ್ತದೆ.